ಮಕ್ಕಳೇ, ಇವತ್ತೊಂದು ಕತೆ ಹೇಳ್ತೀನಿ ಕೇಳಿ. ಒಂದು ಸುಂದರವಾದ ಮನೆ ಇದೆ. ಒಂದು ಸುಂದರವಾದ ಮನೆ. ಆ ಸುಂದರವಾದ ಮನೆಯಲ್ಲಿ ನಾಲ್ಕು ಕೋಣೆಗಳಿದಾವೆ. ಎಷ್ಟು ಕೋಣೆಗಳಿದಾವೆ? ನಾಲ್ಕು ಕೋಣೆ ಇದಾವೆ. ಆ ಸುಂದರವಾದ ಮನೆಯಲ್ಲಿ ಯಾರ್ಯಾರಿದ್ದಾರಪ್ಪ ಅಂತಂದ್ರೆ, ಒಬ್ಬ ಅಪ್ಪ ಇದ್ದಾನೆ, ಇನ್ನೊಬ್ಳು ಅಮ್ಮ ಇದ್ದಾಳೆ. ಅಪ್ಪ ಮತ್ತೆ ಅಮ್ಮ. ಈ ಅಪ್ಪ ಅಮ್ಮನ ಜೊತೆಗೆ ಮೂರು ಜನ ಮಕ್ಕಳಿದ್ದಾರೆ. ಎಷ್ಟು ಜನ? ಮೂರು ಜನ ಮಕ್ಕಳು. ಒಬ್ಬ ಮೊದಲನೇ ಮಗ ರಾಕೇಶ, ಎರಡನೇ ಅವಳು ನಳಿನ, ಮೂರನೇ ಅವನು ಕಿರಣ. ಮೂರು ಜನ ಮಕ್ಕಳಿದ್ದಾರೆ. ಇದ್ರೊಳಗೆ ಅಪ್ಪ ಯಾವಾಗ್ಲೂ, ಅಪ್ಪನ ಸ್ವಭಾವ ಹೆಂಗೆ ಹೇಳು? ನಿಮ್ಮ ಮನೇಲೆಲ್ಲ ಅಪ್ಪಗಳಿದಾರಲ್ಲ, ಏನ್ ಸ್ವಭಾವ? ಹೊರಗೆ ಹೋಗ್ತಾರೆ, ಮನೆಗಿರೋದು ಕಮ್ಮಿ, ಹೊರ ತಿರುಗಾಡೋದೆ ಜಾಸ್ತಿ. ಮನೆ ಬಂದು ಮನೆಯಿಂದ ಹೊರಗಡೆ ಇರ್ತಾರೆ. ಅಮ್ಮ ಒಳಗೆ ಇರ್ತಾರೆ. ಹೊರಗೆಲ್ಲೇ ಹೋಗೋದು, ಹೋದ್ರು ಹೊರಗೆ ಹೋದ್ರು ಫಸ್ಟ್ ಅದು ಬರೋದೇ ಮನೆಗೆ. ಮನೆ ಬಂದ ಮತ್ತೆ ಹೋಗ್ತಾಳ? ಹೋಗಲ್ಲ. ಕೆಲ್ಸಕ್ಕೆ ಹೋದ್ರು ಬರ್ತಾಳೆ, ಮಾರ್ಕೆಟಿಗೆ ಹೋದ್ರು ಮನೆಗೆ ಬರ್ತಾಳೆ ಅಲ್ವಾ? ಅಮ್ಮ ಯಾವಾಗಲೂ ಹೊರಗಿಂದ ಒಳಗೆ ಬರ್ತಾಳೆ, ಆದ್ರೆ ಅಪ್ಪ ಒಳಗಿಂದ ಹೊರ ಹೋಗ್ತಾನೆ. ಸರಿನಾ? ರೈಟ್. ಈ ಮನೆಯಲ್ಲಿ ತುಂಬಾ ಚೆನ್ನಾಗಿ ಎಲ್ಲರೂ ಅಚ್ಚುಕಟ್ಟಿಂದ, ಅಚ್ಚುಕಟ್ಟಾಗಿ ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಪ್ರೀತಿಯಿಂದ ಎಲ್ಲಾ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸರಿನಾ? ಇದರೊಳಗಡೆ ಅವ್ರ ಮನೆ ಮಧ್ಯದಲ್ಲಿ ಒಂದು ಸ್ಟ್ರಾಂಗ್ ಆಗಿರೋ ಗೋಡೆ ಕೂಡ ಇದೆ. ಒಂದು ಸ್ಟ್ರಾಂಗ್ ಆಗಿರೋ ಗೋಡೆ. ಆ ಗೋಡೆ ಏನ್ ಮಾಡುತ್ತೆ ಗೊತ್ತಾ? ಈ ನಾಲ್ಕು ಕೋಣೆ ಇದಾವಲ್ಲ, ಆ ನಾಲ್ಕು ಕೋಣೆಗೆ ಎರಡು ಕೋಣೆ ಇದಾವಲ್ಲ, ಒಂದು ಎರಡನೇ ಕೋಣೆ ಇದ್ವಲ್ಲ, ಈ ಕೋಣೆಗಿರೋರ್ನ ಆ ಕಡೆ ಹೋಗ್ಬಿಡ್ತಿರಲ್ಲ, ಆ ಕಡೆ ಇರೋರ್ನ ಈ ಕಡೆಗೆ ಹೋಗ್ಬಿಡಲ್ಲ ಇವರು. ಅಂತ ಸ್ಟ್ರಾಂಗ್ ಗೋಡೆ ಅದು ಮನೆ ನಡುವೆ ಕಟ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಗೊಂದು ಡೌಟ್ ಬರುತ್ತೆ, ಸರ್ ಮತ್ತೆ ಆ ಕಡೆ ರೂಮಿಗೆ ಹೋಗ್ಬೇಕು ಅಂದ್ರೆ ಹೆಂಗ್ ಮಾಡ್ಬೇಕು? ಕದ ತೆಗೆದು ಕದ ಇಲ್ಲ, ಕದ ಇದಾವೆ. ಎಷ್ಟು ಒಳ್ಳೆ ಪ್ರಶ್ನೆ ನೋಡೋದು. ಕದ ಇಲ್ಲಿರುತ್ತೆ, ಇಲ್ಲಿ ಈ ರೂಮಿಂದ ಈ ರೂಮಿಗೆ ಹೋಗ್ಬೋದು. ಆದ್ರೆ ಈ ಒಂದು ಎರಡನೇ ರೂಮಿಂದ ಮೂರು ನಾಲ್ಕನೇ ರೂಮಿಗೆ ಹೋಗಕ್ಕಾಗಲ್ಲ. ಅದೇ ಮೂರನೇ ರೂಮಿಂದ ನಾಲ್ಕನೇ ರೂಮಿಗೆ ಹೋಗ್ಬೋದು, ಮೂರನೇ ರೂಮಿಂದ ನಾಲ್ಕನೇ ರೂಮಿಗೆ ಹೋಗ್ಬೋದು. ಆದ್ರೆ ಒಂದನೇ ರೂಮಿಂದ ಎರಡು ಮೂರಕ್ಕೆ ಹೋಗ್ತೀನಿ, ಒಂದರಿಂದ ನಾಲ್ಕಕ್ಕೆ ಹೋಗ್ತೀನಿ, ಅಥವಾ ಎರಡರಿಂದ ಮೂರಕ್ಕೆ ನಾಲ್ಕಕ್ಕೆ ಹೋಗ್ತೀನಿ ಅಂದ್ರೆ ಆಗಲ್ಲ. ಆದ್ರೂ ಹೋಗುತ್ತೆ. ಹೆಂಗ್ ಹೋಗುತ್ತೆ ಅಂತ ಗೊತ್ತಾ? ಏನಪ್ಪ?
ನಾಳದಿಂದ. ಎಸ್, ಹೆಂಗೋಗುತ್ತೆ ಅಂತಂದ್ರೆ ನೋಡಿ, ಹೆಂಗ್ ಹೋಗ್ಬೋದು ಅಂದ್ರೆ ನಾವು ಒಂದನೇ ರೂಮಿಂದ ಎರಡನೇ ರೂಮಿಗೆ ಹೋಗ್ಬೇಕು. ಎರಡನೇ ರೂಮಿಂದ ನಾವು ಸೀದಾ ಹೋಗಿ ಹೋಗಿ ಎಲ್ಲಿಗೆ ಹೋಗ್ಬೇಕಂದ್ರೆ ಶ್ವಾಸನಾಳಕ್ಕೆ ಹೋಗ್ಬೇಕು, ಕಿಡ್ನಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗ್ಬಿಟ್ಟು ನಾವು ಮತ್ತೆ ಏನ್ ಮಾಡ್ಬೇಕು? ಪುನಃ ಎಂಟ್ರಿ ಕೊಡ್ಬೋದು. ಎಲ್ಲಿಗೆ? ಮೂರನೇ ನಾಳಕ್ಕೆ, ಮೂರನೇ ರೂಮಿಗೆ. ಮೂರಿಂದ ಮತ್ತೆ ನಾಲ್ಕಕ್ಕೆ ಬರ್ಬೋದು. ಹಿಂಗ್ ಡಿಫ್ರೆಂಟ್ ಮನೆ ಇದು. ಆ ಮನೆ ಯಾರಂತ ಗೊತ್ತಾಯ್ತಲ್ಲ ನಿಮ್ಗೆ? ಗೊತ್ತಿದೆಯಲ್ವಾ? ಒಮ್ಮೆ ಹೇಳಿದ್ನಲ್ವಾ? ರೈಟ್. ಹಾಗಾದ್ರೆ ಇಲ್ಲಿ ಇನ್ನೊಂದು ವಿಶೇಷ ಇದೆ. ಈ ಮನೆಯಲ್ಲಿ ಅರ್ಧ ಮನೆ ನೀಟಾಗಿರುತ್ತೆ, ಶುದ್ಧವಾಗಿರುತ್ತೆ. ಇನ್ನು ಅರ್ಧ ಮನೆ ಅಶುದ್ಧವಾಗಿರುತ್ತೆ, ಅಶುದ್ಧವಾಗಿ ಇರುತ್ತೆ. ಇದೆಲ್ಲ ನಾವು ಹೇಳ್ತಾ ಇರೋದು ಒಂದು ಒಟ್ಟಾರೆ ಹೇಳ್ತಾ ಇರೋದು ನಾವು ಇದನ್ನ ರಕ್ತ ಪರಿಚಲನಾಂಗ ವ್ಯೂಹದ ಬಗ್ಗೆ ಹೇಳ್ತಾ ಇದ್ದೇವೆ. ಹಾಗಾದ್ರೆ ಮಾನವ ದೇಹದಲ್ಲಿ ರಕ್ತ ಪರಿಚಲನಾಂಗ ವ್ಯೂಹ ಯಾವುದು? ಹೃದಯ. ಇನ್ನು ಏನಂತ ಕರಿತೀವಿ ಅದನ್ನ? ಹಾರ್ಟ್. ಇನ್ನೇನಂತ ಕರಿತೀರಾ? ದಿಲ್. ಮತ್ತೆ ಇನ್ನೇನಾದ್ರೂ ಕರಿತೀರಾ ಬೇರೆ ಭಾಷೆಯಲ್ಲಿ? ತೆಲುಗು, ತಮಿಳು ಗೊತ್ತುಂಟಾ? ರೈಟ್. ನೋಡ್ರಿ ಮಕ್ಕಳೇ, ಹಾಗಾದ್ರೆ ನಾವು ಇವತ್ತು ಹೃದಯದ ಪಾಠದಲ್ಲಿ ಹೇಳ್ತಾ ಇದ್ದೇವೆ. ಏನಂತಂದ್ರೆ ಇರಾಗೆ ಅಪ್ಪ, ಅಮ್ಮ, ಈ ಕೋಣೆ, ಈ ಕಿರಣ, ನಳಿನ ಇವರೆಲ್ಲರೂ ನಿಮ್ ಪರಿಚಯ ನಿಮಗೆಲ್ಲ ಗೊತ್ತು. ನೀವು ಹೇಳ್ತೀರಿ ಈಗ. ಅಪ್ಪ ಅಂದ್ರೆ ಏನ್ ಗೊತ್ತಲ್ಲ? ಅಪ್ಪ ಅಂದ್ರೇನು? ಅಪಧಮನಿ. ಅಮ್ಮ ಅಂದ್ರೆ ಅಭಿಧಮನಿ. Very good. ಅಪ್ಪ ಅಪಧಮನಿ ಅಂದ್ರೆ ಅವನ ಹೃದಯದಿಂದ ಹೊರ ಹೋಗೋದು. ಹೃದಯದಿಂದ ಏನಾಗುತ್ತೆ? ಹೊರ ಹೋಗೋದು. ಏನ್ ಹೊರಗೆ ಹೋಗೋದು ಅಂದ್ರೆ? ರಕ್ತ. ಅಮ್ಮ ಅಂದ್ರೆ ಅಭಿಧಮನಿ. ಅಭಿಧಮನಿ ಅಂದ್ರೆ ಹೊರಗಿನಿಂದ ಹೃದಯಕ್ಕೆ, ಒಳಕ್ಕೆ ಅಂದ್ರೆ ಹೃದಯಕ್ಕೆ ರಕ್ತ ಬರೋದು, ಅದು ಅಭಿಧಮನಿ. ಅವು ಏನೋ ಅಭಿಧಮನಿ. ನೋಡಿ, ಇಲ್ಲಿ ಎಲ್ಲೆಲ್ಲಿ ಇರ್ತವೆ ಅಂತ ನೋಡ್ರಿ, ಯೋಚನೆ ಮಾಡೋಣ. ಒಂದು, ಈ ಒಂದನೇ ಕೋಣೆ ಇದೆಯಲ್ಲ ರೂಮಿನ ಹೃದಯದ್ದು, ಈ ಒಂದನೇ ಕೋಣೆಗೆ ಹೋಗೋಕೆ ಮೊದಲು ಇಲ್ಲಿರ್ತವೆ. ಇದ್ರ ಮೂಲಕ ರಕ್ತ ಏನಾಗುತ್ತಪ್ಪ ಅಂದ್ರೆ ಏನಾಗುತ್ತೆ? ಒಳ ಬರುತ್ತೆ. ಎಷ್ಟನೇ ಕೋಣೆ ಬರುತ್ತೆ ಫಸ್ಟ್? ಒಂದನೇ ಕೋಣೆಗೆ. ಹಾಗಾದ್ರೆ ಇವೆರಡನ್ನ ಏನಂತ ಕರಿಬೋದು ನಾವು? ಅಪಧಮನಿನ, ಅಭಿಧಮನಿನ? ಯಾಕೆ?
ಒಳಗೆ ಇರ್ತದೆ.
ಹೊರಗಿಂದ ಒಳಗೆ ಬರುತ್ತೆ. ಹಂಗಾರೆ ಇದನ್ನ ಅಭಿಧಮನಿ ಅಂತ ಕರೆಯೋಣ. ಎಸ್, ಇದು ಅಭಿಧಮನಿ. ಈ ಒಂದನೇ ಕೋಣೆಯಿಂದ ಇಲ್ಲಿ ಡೋರ್ ಇರ್ತವೆ, ಡೋರ್ ಇದೆ. ಯಾವಾಗಲೇ ಹೇಳಿದ್ರ ಸರ್ ಡೋರ್ ತಕೊಂಡ್ ಬರ್ಬೋದು ಅಂತ ಸರ್, ಡೋರ್ ತಕೊಂಡ್ ಬರ್ಬೋದು. ಇಲ್ಲಿ ಎಷ್ಟು ಡೋರ್ ಇರ್ತಾವಪ್ಪ ಅಂದ್ರೆ ಮೂರು ಡೋರ್ ಇರ್ತವೆ. ಒಂದಲ್ಲ, ಮೂರು ಇದಾವೆ. ಯಾವ ಭಾಗ ಇದು? ಕಡೆ ಭಾಗ? ಇದೆ ಕಡೆ ಎಡ ಭಾಗ. ಇದು ಯಾವ ಭಾಗ? ಇದು ಎಡ ಎಡ ಹೃದಯ ಭಾಗದಲ್ಲಿ ಈ ಒಂದನೇ ಮತ್ತು ಎರಡನೇ ಕೋಣೆ ನಡುವೆ ಮೂರು ವಾಲ್ ಇರ್ತವೆ. ಅವನ್ನ ಟ್ರೈಕಸ್ಪಿಡ್ ವಾಲ್ ಅಂತ ಕರಿತೀವಿ. ಮೂರು ಕವಾಟಗಳು ಇರ್ತವೆ. ಹಾಗೆ ಬಲಭಾಗದಲ್ಲಿ ಈ ಮೂರು ಮತ್ತು ನಾಲ್ಕನೇ ಕೋಣೆ ನಡುವೆ ಎರಡು ಇರ್ತವೆ. ಅದು ಬೈಕಸ್ಪಿಡ್. ಅದು ಎರಡು ಎರಡು ಭಾಗ ಮಾತ್ರ ಇರ್ತವೆ, ಎರಡು ಕವಾಟಗಳು ಮಾತ್ರ ಇರ್ತವೆ. ರೈಟ್, ಆಮೇಲೆ ಬರೋಣ ಅದಕ್ಕೆ. ಹಾಗಾದ್ರೆ ಇಲ್ಲಿ ಅಭಿಧಮನಿ ಇಲ್ಲಿದೆ. ಮತ್ತೆಲ್ಲಿರುತ್ತೆ ಗೊತ್ತಾ ಅಭಿಧಮನಿ? ಈ ಮೂರನೇ ಕೋಣೆಗೆ ಬರೋಕ್ಕೆ ಇಲ್ಲಿರ್ತವೆ. ಇದ್ರ ಮೂಲಕನೂ ಕೂಡ ರಕ್ತ ಏನ್ ಬರುತ್ತಪ್ಪ ಅಂತಂದ್ರೆ ಒಳಗಡೆ ಬರುತ್ತೆ. ಇದು ಮತ್ತೆ ಇಲ್ಲಿರಂಥದ್ದು ಏನು? ಅಭಿಧಮನಿ. ಅವು ಅಮ್ಮ, ಸರಿನಾ? ಹಾಗಾದ್ರೆ ಅಪ್ಪ ಎಲ್ಲಿದ್ದಾರೆ? ಅಪ್ಪ ನೋಡಿ, ಈಗ ಅಪ್ಪಗೋಣ. ಅಪ್ಪ ಎಲ್ಲಿ ಅಂದ್ರೆ ಒಂದನೇ ಕೋಣೆಗೆ ಮೊದಲು ಯಾವ ರಕ್ತ ಬರುತ್ತೆ ಅಂತ ಗೊತ್ತಾ ನಿಮಗೆ? ಒಂದು ಸ್ಮಾಲ್ ಮಿಸ್ಟೇಕ್, ಸಾರಿ. ಇದು ಇದು ಬಲ, ಇದು ಎಡ. ಬಲ, ಎಡ, ರೈಟ್. ಇಲ್ಲಿ ಅಶುದ್ಧ ರಕ್ತ ಬರುತ್ತೆ ಫಸ್ಟ್. ಯಾವ ರಕ್ತ? ಅಶುದ್ಧ ರಕ್ತ. ಇಲ್ಲಿಗೆ ಒಂದನೇ ಕೋಣೆ ಬರುತ್ತೆ. ಒಂದನೇ ಕೋಣೆಯಿಂದ ಎರಡನೇ ಕೋಣೆ ಬರುತ್ತೆ. ಎರಡನೇ ಕೋಣೆಯಿಂದ ಇಲ್ಲಿಂದ ಇನ್ ಡೈರೆಕ್ಟ್ ಇಲ್ಲಿ ಬರಲ್ಲ. ಮೂರಕ್ಕೆ ಏನಾಗುತ್ತೆ ಅಂತ ಹೇಳಿದ್ವಿ? ಹೊರಗೆ ಹೋಗೇ ಬರಬೇಕು. ಇಲ್ಲಿಂದ ಒಂದು ಒಳಗಡೆ ನಾಳ ಇದೆ. ಎಸ್, ನೋಡಿ, ನೀಲಿ ಬಣ್ಣದಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನ ನಾವು ಏನಂತ ಕರಿತೀವಿ? ಅಪಧಮನಿನ ಅಭಿಧಮನಿನ? ಅಭಿಧಮನಿನ. ನೋಡು, ಹೃದಯದಿಂದ ಹೊರಗೆ ಹೊರಟು ಈಗ ಹಂಗೆ. ಇದು ಅಪಧಮನಿ. ಏನಿದು? ಇಲ್ಲಿ ಅಶುದ್ಧ ರಕ್ತ ಇರುತ್ತೆ. ಅಶುದ್ಧ ರಕ್ತ ಏನಾಗ ಬರಕ್ ಹೋಗುತ್ತೆ ಈಗ? ಶುದ್ಧ ಆಗ್ಲಿಕ್ಕೆ ಹೋಗುತ್ತೆ. ಶುದ್ಧ ಆಗಿ ಮತ್ತೆ ಎಲ್ಲಿ ಬರುತ್ತಪ್ಪ ಅಂದ್ರೆ ಇಲ್ಲಿದಾವಲ್ಲ ಅಭಿಧಮನಿಗಳು, ಈ ಅಭಿಧಮನಿಗಳ ಮೂಲಕ ಯಾವ ಕಡೆ? ಮೂರನೇ ಕೋಣೆ ಬರುತ್ತೆ. ಮೂರನೇ ಕೋಣೆಗೆ ಬಂದು ಮೂರನೇ ಕೋಣೆಯಿಂದ ಮತ್ತೆ ಎಲ್ಲಿ ಬರುತ್ತೆ? ನಾಲ್ಕನೇ ಕೋಣೆ ಬರುತ್ತೆ. ನಾಲ್ಕನೇ ಕೋಣೆಯಿಂದ ಇಲ್ಲಿ ನೋಡಿ, ಇದರೊಳಗೆ ಅಯೋಟ ಅಂತ ಇದೆ, ಕೆಂಪು ಬರೋದು. ಇವುಗಳ ಮೂಲಕ ದೇಹದ ಎಲ್ಲಾ ಭಾಗಕ್ಕೂ ಶುದ್ಧ ರಕ್ತ ಹರ್ಕೊಂಡು ಹೋಗುತ್ತೆ. ಎಲ್ಲಾ ಭಾಗಕ್ಕೂ ಹರ್ಕೊಂತ ಈ ರೀತಿ ಹೋಗುತ್ತೆ.
ಈ ರೀತಿ ಹೃದಯ ಕೆಲಸ ಮಾಡುತ್ತೆ. ಇದರೊಳಗೆ ಇನ್ನು ಹೃದಯದ ಬಡಿತ ಇದೆ, ಲಬ್ ಡಬ್ ಅಂತ ಸೌಂಡ್ ಮಾಡುತ್ತೆ. ಮನೆಗೆ ಅಮ್ಮ ಅಡುಗೆ ಮಾಡಕ್ಕೆ ಸೌಂಡ್ ಮಾಡಲ್ವಾ? ಪಾತ್ರೆ ಚಮಚ ದಬ ದಬ ಎತ್ತಾಕಿ ಹಂಗೆ ಇಲ್ಲಿ ಲಬ್ ಡಬ್ ಅಂತ ಸೌಂಡ್ ಆಗುತ್ತೆ. ನಾನೆಲ್ಲ ನೆಕ್ಸ್ಟ್ ಹೇಳ್ತೀನಿ. ಇಲ್ಲಿ ರಾಕೇಶ, ನಳಿನ, ಕಿರಣ ಬಂದ್ಬಿಡೋಣ ಈಗ. ಈಗ ರಾಕೇಶ ಯಾರು, ನಳಿನ ಯಾರು, ಕಿರಣ ಯಾರು ಅಂತಂದ್ರೆ ಇವರು ಕೂಡ ನಮ್ಮ ಈ ರಕ್ತ ಪರಿಚಲನಾ ಅಂಗದಲ್ಲಿ ಬರುವಂತ ಪ್ರಮುಖ ಭಾಗಗಳಿವು. ಒಂದು ರಾಕೇಶ, ರಾಕ, ರಾಕೆ, ರಾಕ ಅಂದ್ರೆ ರಕ್ತ. ರಾಕೇಶ ಅಂದ್ರೆ ಯಾರು? ಒಂದನೇ ಮಗ ರಕ್ತ. ಎರಡನೇ ಅವಳು ನಳಿನ ಹೇಳಲ್ಲ, ನಳಿನ ಅಂದ್ರೆ ನಾಳ. ಯಾವ ನಾಳ ಅಂದ್ರೆ ರಕ್ತನಾಳ. ನೆನ್ಪಿಟ್ಕೊಳ್ಳಿ, ರಕ್ತನಾಳ ನಳಿನ. ಹಾಗೆ ಮೂರನೇ ಕಿರಣ ಅಂತಂದ್ರೆ ಯಾರು? ಕಿರುತಟ್ಟೆಗಳು. ಈ ಮೂರು ಕೂಡ ಒಂದೊಂದು ಒಂದೊಂದು ಕೆಲಸವನ್ನ ಮಾಡುತ್ತೆ, ಒಂದೊಂದು ಕೆಲಸ ಮಾಡುತ್ತೆ, ಮಾಡುತ್ತಲ್ವಾ? ಕಿರುತಟ್ಟೆ ಏನ್ ಕೆಲಸ ಮಾಡುತ್ತೆ ಯಾರು ಹೇಳ್ತೀರಾ?
ರಕ್ತ.
ಹೇಳ್ತೀರಾ ಅಂದ್ರೆ ಹ್ಯಾಂಡ್ ರೈಸ್ ಮಾಡಿ ಹೇಳ್ಬೇಕಪ್ಪ. ಇದೇನಾ ಯಾರಪ್ಪ ವೀಣಾ ಹೇಳು.
ರಕ್ತ ಹೆಪ್ಪುಗಟ್ಟುವಿಕೆ.
ರಕ್ತ ಹೆಪ್ಪುಗಟ್ಟೋದು ಅವಶ್ಯಕ ಐತಾ? ರಕ್ತ ಹೆಪ್ಪುಗಟ್ಟೋದು ಯಾವಾಗ? ಬಿದ್ದಾಗ, ಗಾಯ ಆದಾಗ ಏನಾಗುತ್ತೆ? ಸ್ವಲ್ಪ ಒಂದು ನಿಮಿಷದೊಳಗಡೆ ಏನಾಗ್ಬಿಡುತ್ತೆ? ರಕ್ತ ಹೆಪ್ಪುಗಟ್ಟಿ ನಿಂತ್ಬಿಡುತ್ತೆ. ಯಾಕೆ ಕಾರಣ ಏನಂದ್ರೆ ರಕ್ತದಲ್ಲಿರುವಂತ ಕಿರುತಟ್ಟೆಗಳು. ರಕ್ತ ನಾಳಗಳು ಬೇಕಾ ನಮಗೆ? ಯಾಕೆ ಬೇಕಂತ ಯಾರು ಹೇಳ್ತೀರಾ? ರಕ್ತನಾಳಗಳು ಬೇಕಾ? ಹ್ಯಾಂಡ್ ರೈಸ್ ಮಾಡಿ. ಹೇಳಪ್ಪ ರೂಪ.
ರಕ್ತದ ಎಲ್ಲ ಭಾಗಗಳಿಗೆ.
ರಕ್ತದ ಎಲ್ಲ ಭಾಗಗಳಿಗೆ, ದೇಹದ ಎಲ್ಲ ಭಾಗಗಳಿಗೆ ಏನು ಹೋಗ್ಬೇಕು?
ದೇಹದ ಎಲ್ಲ
ಯಾಕೆ ರಕ್ತ ಯಾಕೆ ಹೋಗ್ಬೇಕು?
ನಾವು ಆರೋಗ್ಯ.
ಆರೋಗ್ಯ ಇರಕ್ಕೂ ರಕ್ತಕ್ಕೆ ಏನ್ ಸಂಬಂಧ ಹೇಳು. ಕರೆಕ್ಟ್ ಹೇಳ್ತಾ ಇದ್ದೀವಿ.
ನಾವು ಊಟ ಮಾಡಿದ್ದು.
ಊಟ ಮಾಡಿರ್ತೀವಲ್ಲ, ಏನ್ ಸಿಗುತ್ತೆ? ಆಹಾರ ಎಲ್ಲಿ ಎಲ್ಲಿ ಸೇರ್ಕೊಂಡಿರುತ್ತೆ ಹೋಗಿ?
ಪೋಷಕ.
ಹೊಟ್ಟೆಗೆ. ಹೊಟ್ಟೆಗೆ ಯಾವ ಭಾಗದಲ್ಲಿ?
ಜಠರ.
ಜಠರನಲ್ಲ,
ಸಣ್ಣ.
ಹೇಳು.
ಸಣ್ಣ ಕರಳು.
ಸಣ್ಣ ಕರಳಲ್ಲಿ. ಸಣ್ಣ ಕರಳಲ್ಲಿ ಯಾವ ಭಾಗ ಹೀರ್ಕೊಳ್ಳುತ್ತೆ ಅಂತ ಹೇಳಿದ್ವಿ, ನೆನಪಾಯ್ತಾ?
ವಿಲೈ.
ವಿಲ ಏನ್ ಮಾಡುತ್ತೆ? ಹೀರ್ಕೊಂಡು ಏನ್ ಮಾಡುತ್ತೆ ಅದು? ಎಲ್ಲಿ ಸೇರ್ಸುತ್ತೆ ಅಂತ ಹೇಳಿದ್ವಿ?
ಶ್ವಾಸ.
ರಕ್ತಕ್ಕೆ ಸೇರ್ಸುತ್ತೆ. ಆ ರಕ್ತ ಏನ್ ಮಾಡುತ್ತೆ? ದೇಹದ ಎಲ್ಲಾ ಭಾಗಕ್ಕೆ ಹೋಗಿ ನಮ್ಗೆ ಏನ್ ಕೊಡುತ್ತೆ? ಶಕ್ತಿ ಕೊಡುತ್ತಲ್ವಾ? ಅದಕ್ಕೆ ರಕ್ತನಾಳಗಳು ಬೇಕು. ರಕ್ತ ಯಾಕೆ ಬೇಕು? ಎಸ್, ನಮ್ಗೆ ಒಂದು ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಆಹಾರವನ್ನು ಸಾಗಿಸಕ್ಕೆ, ಶಕ್ತಿಯನ್ನು ಸಾಗಿಸಬೇಕು. ಇನ್ನೊಂದು ಅದ್ರ ಜೊತೆ ವೆರಿ ಇಂಪಾರ್ಟೆಂಟ್ ಏನ್ ಹೇಳ್ರಿ?
ಉಸಿರಾಟ.
ಏನು ಉಸಿರಾಡ್ತೀವಿ?
ಆಕ್ಸಿಜನ್.
ಆಕ್ಸಿಜನ್ ತಗೊಂಡೋಗಿ ಎಲ್ಲಿ ಸೇರ್ಕೊಳ್ಳುತ್ತೆ ಬಂದು?
ಇದು ಶ್ವಾಸಕೋಶ.
ಈಗ ತೋರಿಸಿದ್ವಲ್ಲ, ಈಗ ತೋರಿಸ್ತಾ ಇದ್ವಲ್ಲ, ಎಸ್, ಇಲ್ಲಿ ನೋಡಿ ಇಲ್ಲಿ ಶ್ವಾಸಕೋಶ ಇದೆಯಲ್ವಾ ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ವಾ? ನೋಡಿ, ಶ್ವಾಸಕೋಶದ ಒಳಗಡೆ ಏನ್ ಕಾಣ್ತಿದಾವೆ ಇಲ್ಲಿ?
ರಕ್ತನಾಳ.
ರಕ್ತನಾಳ ಯಾವ್ಯಾವ ಬಣ್ಣದಲ್ಲಿ ಕಾಣ್ತಿದಾವೆ?
ಕೆಂಪು.
ಕೆಂಪು ಏನ್ ಹೇಳುತ್ತೆ? ನೀಲಿ ಏನ್ ಹೇಳುತ್ತೆ?
ಕೆಂಪು ಶುದ್ಧ ರಕ್ತ, ನೀಲಿ ಅಶುದ್ಧ ರಕ್ತ.
ಕೆಂಪು ಶುದ್ಧ ರಕ್ತ, ನೀಲಿ ಅಶುದ್ಧ ರಕ್ತ ಹೇಳುತ್ತೆ. ಅಂದ್ರೆ ಅಶುದ್ಧ ಯಾಕಾಯ್ತು ಅಲ್ಲಿ? ಅಶುದ್ಧ ಆಗ್ಲಿಕ್ಕೆ ಕಾರಣ ಏನು? ಶುದ್ಧ ಇರೋಕ್ಕೆ ಏನ್ ಕಾರಣ?
ಶುದ್ಧ ನಾವು ಆಹಾರ ತಿಂದು.
ಶುದ್ಧ ಅಂತ ಹೆಂಗೆ ಹೇಳ್ತೀವಿ? ಯಾಕೆ ಹೇಳ್ತೀವಿ? ಅಶುದ್ಧ ಅಂತ ಯಾಕೆ ಹೇಳ್ತೀವಿ? ಏನು ಹೇಳುತ್ತೆ? ಹೇಳು, ಜೋರಾಗಿ ಹೇಳು.
ಆಕ್ಸಿಜನ್. ಶುದ್ಧ ಇದ್ರೆ.
ಶುದ್ಧ ಅಂತ ಯಾಕೆ ಹೇಳ್ತೀವಿ? ಅದರಲ್ಲಿ ಆಕ್ಸಿಜನೇಟೆಡ್ ಬ್ಲಡ್, ಅದು ಆಕ್ಸಿಜನ್ ಸಹಿತ ರಕ್ತ, ಆಕ್ಸಿಜನ್ ಇರುತ್ತೆ.
ಆಕ್ಸಿಜನ್.
ಅಶುದ್ಧ ರಕ್ತ ಅಂತ ಯಾಕೆ ಹೇಳ್ತೀವಿ?
ಕಾರ್ಬನ್.
ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್, ಬೇಡವಾದಂತ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ, ಅಥವಾ ಆಕ್ಸಿಜನ್ ರಹಿತ ರಕ್ತ ಅದು. ಅದನ್ನ ಈ ಶ್ವಾಸಕೋಶ ಒಳಗೆ ಬಿಟ್ಬಿಟ್ಟು ಏನ್ ತಗೊಂಡೋಗುತ್ತೆ ಅದು? ಆಕ್ಸಿಜನ್ ತಗೊಂಡು ದೇಹದ ಎಲ್ಲಾ ಭಾಗ ಹೋಗುತ್ತೆ. ದೇಹದ ಎಲ್ಲಾ ಭಾಗಕ್ಕೂ, ಎಲ್ಲಾ ಭಾಗಗಳಿಗೂ, ಎಲ್ಲಾ ಅಂಗಗಳಿಗೂ, ಎಲ್ಲಾ ಅಂಗಾಂಗಗಳಿಗೂ, ಪ್ರತಿಯೊಂದು ಜೀವಕೋಶಕ್ಕೂ ಆಕ್ಸಿಜನ್ ಕೊಡೋ ಕೆಲಸ ಯಾರು ಮಾಡುತ್ತೆ ಅಂದ್ರೆ ಈ ರಕ್ತ ಕೊಡುತ್ತೆ, ರಕ್ತ ಮಾಡುತ್ತೆ.